Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಶ್ರೀ ದಾನಮ್ಮದೇವಿ ಪಾದಯಾತ್ರೆ ಕಮಿಟಿಯವರು 15 ನವೆಂಬರ್ 2024ಕ್ಕೆ ಸಂಕೇಶ್ವರದಿಂದ ಗುಡ್ಡಾಪುರದವರೆಗೆ ಪಾದಯಾತ್ರೆ ಹೋಗಿ 21 ನವೆಂಬರ್ 2024ರಂದು ಗುಡ್ಡಾಪುರದಲ್ಲಿ ಶ್ರೀ ದಾನಮ್ಮ ದೇವಿಯ ವಿಶೇಷ ಪೂಜೆ, ದಂಡಿ ಕಾರ್ಯಕ್ರಮ, ಮಹಾಪ್ರಸಾದ ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಪೂರೈಸಿ ನಂತರ ಸಂಕೇಶ್ವರಕ್ಕೆ ಆಗಮಿಸಿ ಸಂಸುದ್ದಿ ಪ್ಲಾಟ್ ಶ್ರೀ ದಾನಮ್ಮದೇವಿ ನಗರ್ ಸಂಕೇಶ್ವರದಲ್ಲಿರುವ ಶ್ರೀ ದಾನಮ್ಮದೇವಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಶನಿವಾರ ದಿನಾಂಕ 23 ನವೆಂಬರ್ 2024ರಂದು ಪೂಜೆ, ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಂತರ ಎಲ್ಲ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಿದರು. ಸಂಕೇಶ್ವರದಿಂದ ಗುಡ್ಡಾಪುರಕ್ಕೆ ಪಾದಯಾತ್ರೆ ಸತತ 23 ವರ್ಷ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಭಕ್ತಿಯಿಂದ ಶ್ರದ್ಧೆಯಿಂದ ಪಾದಯಾತ್ರೆಯಲ್ಲಿ ನೂರಾರು ಶರಣು ಶರಣೀಯರು ಭಾಗವಹಿಸಿ ಭಕ್ತಿಗೆ ಪಾತ್ರರಾದರು. ವಿಶೇಷವಾಗಿ ಶ್ರೀ ದಾನಮ್ಮ ದೇವಿ ಪಾದಯಾತ್ರೆ ಕಮಿಟಿಯವರೊಂದಿಗೆ ಅನೇಕ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಕೂಡ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಯಶಸ್ವಿಯಾಗಿ ಈ ಒಂದು ಪಾದಯಾತ್ರೆ ಕಾರ್ಯಕ್ರಮ ಜರುಗಿತು. TEJ PRABHU NEWS, Sankeshwar.
ಪ್ರತ್ಯಕ್ಷವಾಗುತ್ತಾಯೇ, ದರ್ಶನವ ನೀಡುತ್ತಾಯೇ, ಧರೆಗಿಳಿದು ಬಾ ತಾಯಿ, ಭುವಿಗಿಳಿದು ಬಾ, ನಮ್ಮನು ಹರಿಸಲು ಮನೆಗೆಂದು ಬಾ, ನಮ್ಮನು ಹರಿಸಲು ಮನೆಗೆಂದು ಬಾ. ಜಯ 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 ದುರ್ಗೆ ನೀ ನಮ್ಮ ತಾಯಿ, ಜಯ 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 ಅಂಬೆ ನೀ ನಮ್ಮ ತಾಯಿ, ಜಯ ಜಯ ಜಯ.